Kannada ನಾಡು, ಇದು ಕನ್ನಡಿಗರ ನಾಡಿಮಿಡಿತ.
ಈಗ ಅವ್ರಿಗೆ ಇದುವರೆಗೆ ಆಯ್ತು ಸ್ಯಾಲ್ರಿ ಕೊಟ್ಟಿಲ್ಲ ಸರ್. ಪಿ ಡಿ ಅವ್ರನ್ನ ಸ್ಯಾಲ್ರಿ ಕೊಡ್ರಿ ಸರ್ ಅಂತ ಕೇಳಿದ್ರೆ ಪಂಚಾಯತಿಯಲ್ಲಿ ದುಡ್ಡಿಲ್ಲ ಅಂತ ಹೇಳ್ತಿದ್ದಾರೆ.
ಅಲ್ಲ ಆಯ್ತು, ಈಗ ನೀರಿನ ಕೇಳ್ತಾ ನೀರಿನ ಕೇಳ್ತಾ ಇದ್ರಲ್ಲ ನೀವೀಗ, ನೀರಿನ ವ್ಯವಸ್ಥೆ ಮಾಡ್ಸೋಣ ಅಂತ ಈಗ
ಹೌದು ಸರ್. ಅಲ್ಲ ಸರ್, ಬಿಡೋರು ಯಾರು ಸರ್?
ಮಾಡ್ಸೋದಲ್ರಿ, ಇವಾಗ ಐದು ವರ್ಷ ಆಯ್ತು, ಐದು ವರ್ಷ ಆಯ್ತು ಬಿಡು.
ಬಿಡೋರು ಯಾರು? ನಾಲ್ಕು ದಿವ್ಸಕ್ಕೊಂದ್ಸಲ, ಎರಡು ದಿವ್ಸಕ್ಕೊಂದ್ಸಲ ನೀರು.
ಒಂದ್ ದಿವಸ ಅಲ್ಲ, ಎರಡು ದಿವಸ ಅಲ್ಲ, ಮೂರು ದಿವಸ ಅಲ್ಲ, ಐದು ದಿವಸ ಆಯ್ತು, ಐದು ವರ್ಷ ಆಯ್ತು.
ಹದಿನೈದು ದಿನ ಅವ್ರು ಬಿಟ್ರು, ಹದಿನೈದು ದಿನ ಇವ್ರು ಬಿಟ್ರು, ಹದಿನೈದು ದಿನ ಇವ್ರು ಬಿಟ್ರು ಅಂತಂದ್ರೆ ಎಲ್ಲ ಕುಡಿಯಕ್ಕೆ ನಾಲ್ಕು ದಿನ ಸರ್ ನೀರಿಲ್ಲ.
ನಾಲ್ಕು ತಿಂಗಳು ಆಯ್ತು ಸರ್.
ನಾಲ್ಕು ದಿನ ನೀರಿಲ್ಲ ಸರ್.
ವೆರಿಫೈ ಮಾಡ್ಸ್ರಿ, ವೆರಿಫೈ ಮಾಡ್ಸೋಣ.
ಅಲ್ಲ ಸರ್, ಇನ್ನೊಂದು ಸರ್ ವೆರಿಫೈ ಮಾಡ್ಸೋದಿಲ್ಲ.
ನಾಲ್ಕು ದಿನ ಆಯ್ತು, ಒಂದು ಹನಿ ನೀರಿಲ್ಲ ಅಲ್ಲಿ ಊರಾಗ.
ಪರ್ಮನೆಂಟ್ ವಾಟರ್ ಮ್ಯಾನ್ ಯಾರಾದ್ರೂ
ಹಾ,
ಅದೇ ಅದೇ ಈಗ
ಅವರು ಇವತ್ತಿಂದಾನೇ ನೀರು ಬಿಡ್ಬೇಕು ಸರ್.
ಯಾರು ಹಾ,
ಜಡ್ಪಿಂದ ಲೆಟರ್ ಬಂದಿದೆ, ಜಿಲ್ಲಾ ಪಂಚಾಯತ್ ಲೆಟರ್ ಬಂದಿದೆ, ನಾವು ಲೆಟರ್ ಕಳಿಸಿವಿ ಈಗ ಅವರಿಗೆ.
ಹೌದು ಹೌದು.
ಅದ್ರ ಪ್ರಕಾರ ದಾಖಲೆಗಳನ್ನ ಕೊಡ್ರಿ ಅಂತ ಕೇಳಿದೀವಿ.
ಹಾಂ, ಅಲ್ಲ ಸರ್, ಈಗ ಅಷ್ಟವರೆಗೆ ನೀರು ಬಿಡೋರು ಯಾರು ಸರ್?
ದಾಖಲೆ ಏನು ಕೊಡ್ತಾರೆ ನೋಡೋಣ ಅಂತ ನೋಡಿದ ತಕ್ಷಣ ಪರಿಶೀಲನೆ ಮಾಡೋಣ. ಬಿಡಿಸ್ತೀನಿ ನೀರು ನೀರು ಬಿಡಿಸಂತ ಯಾರು ಹೇಳಿದಪ್ಪ ಈಗ?
ಹೇಳಿದ್ದೀನಿ ಸರ್, ಹೆಂಗೋಗ ಹೇಳಿದ್ದೀನಿ.
ಹಾಂ,
ಅವರೇ ಬಿಡ್ಬೇಕು ಸರ.
ಅಲ್ಲಿ ವ್ಯವಸ್ಥೆ ಮಾಡ್ಸ್ರಿ. ಅಲ್ಲಿ
ಮಾಡ್ತೀವಿ ಸರ್ ವ್ಯವಸ್ಥೆ. ಆಯ್ತು ರೀ, ನೀರಿನ ವ್ಯವಸ್ಥೆ ಮಾಡ್ತೀವಿ.
ಇನ್ನೂ ಒಂದು ಸರ್,
ನೀರಿನ ಸಮಸ್ಯೆ ಆದಂಗೆ ಮಾಡ್ತಾರೆ. ಅಲ್ಲಿ ನೀರಿನ ಹೊಟ್ಟೆ ಊರಿನ ನೀರು ಬರ್ಬೇಕು.
ನಾಲ್ಕು ದಿನ ಸರ್ ನೀರಿಲ್ಲ, ನಾಲ್ಕು ದಿನ
ನಾಲ್ಕು ಜನ ಕುಡಿಯಕ್ಕೆ ನೀರಿಲ್ಲ.
ಮೇನ್ ಯಾವ್ದಿಲ್ಲ, ಕುಡಿಯೋಕೆ ನೀರಿಲ್ಲ.
ಆಯ್ತು, ನೀರಿನ ವ್ಯವಸ್ಥೆ ಮಾಡ್ತೀವಿ.
ಅದೇ
ಈಗ ನಾಲ್ಕು ತಾತ್ಕಾಲಿಕವಾಗಿ ಊರಾಗ ಸಮಸ್ಯೆ, ನೀರಿನ ಸಮಸ್ಯೆ ಆಗಬಾರ್ದು ಅಂತೇಳಿ ಚಿಕ್ಕಲ್ಪರಿ ಚಿಕ್ಕಲ್ಪರಿಯಲ್ಲಿ ತಾತ್ಕಾಲಿಕ ವಾಟರ್ ಮ್ಯಾನ್ನ ನಾಗರಾಜ್ ಅಂತೇಳಿ ಅವ್ರನ್ನ ನೇಮಕ ಮಾಡಿದ್ವಿ ಮೆಂಬರ್ಗಳು ಸರ್. ಅವ್ರಿಗೆ ನೀರು ಬಿಡಿಸಿದ್ವಿ, ಐದು ತಿಂಗಳು ಆಯ್ತು, ಇವತ್ತಿನವರೆಗೆ ಸ್ಯಾಲ್ರಿ ಕೊಟ್ಟಿಲ್ಲ. ಅವ್ರದ್ದು ಇವತ್ತೇ ಕ್ಲಿಯರ್ ಆಗ್ಬೇಕು ಸರ್.
ಅದೇ ನೀವು ಹೆಂಗ್ ಮಾಡಿದ್ರೆ ನನಗೆ ಗೊತ್ತಿಲ್ಲ, ಬಟ್ ಅದು ತಾತ್ಕಾಲಿಕವಾಗಿ ವಾಟರ್ ಮ್ಯಾನ್ ವಾಟರ್ ಮ್ಯಾನ್ ತಗೊಳಕ್ ಹಂಗೆ ಅವಕಾಶ ಇಲ್ಲ.
ಸರ್, ಪಿ ಡಿ ಅವರ ಮಾಡಿದಾರೆ ಮೊದಲು. ಅಲ್ಲ ಸರ್, ಪಿ ಡಿ ಅವ್ರು ತೊಗೊಂಡಾರ ಸರ್. ಮತ್ತೆ ಇಲ್ಲಾಂದ್ರೆ ಅವ್ರಕಿನ್ನ ಪರ್ಮನೆಂಟ್ ವಾಟರ್ ಮ್ಯಾನ್ ಕೂಡ ನೀರು ಬಿಡಿಸ್ಬೋದಾಗಿತ್ತಲ್ಲ ಸರ್.
ಯಾರು ಯಾ ಯಾರು ವಾಟರ್ ಮ್ಯಾನ್ ಯಾರು ಯಾರು ತಗೊಂಡಿದ್ದಾರೆ?
ಇವರೇ ತೊಗೊಂಡಿದ್ದಾರೆ.
ನೀವು ನೀವು ಹೇಳಿದ್ರಪ್ಪ?
ನಾಗರಾಜ
ಇಲ್ಲ, ಅವ್ರಿದ್ದಿಲ್ಲ, ಬೇರೆ ಇದ್ರು ಬೇರೆ ಇದ್ರಂತ ಲೋಕಲ್ ಅಡ್ಜಸ್ಟ್ಮೆಂಟ್ ಮಾಡ್ಕೊಂಡಿರ್ಬೋದು, ಬಟ್ ಹಂಗ ಸ್ಯಾಲ್ರಿ ಮುಖಾಂತರ ಮಾಡಕ್ ಬರಲ್ಲ.
ಅವ್ರು ಹೇಳಿದದಕ್ಕೆ ನೀರು ಬಿಡಿಸಿದ್ವಿ ಸರ್, ಸಮಸ್ಯೆ ಆಗಬಾರ್ದು ಅಂತ. ಮತ್ತೆ ಈ ಸ್ಯಾಲ್ರಿ ಅವ್ರು ಯಾರು ಕೊಡ್ತಾರೆ ಸರ್ ಅವ್ರಿಗೆ?
ಹೇಳ್ತೀನಿ ಅದನ್ನ ವೆರಿಫೈ ಮಾಡಂತ ಹೇಳ್ತೀನಿ ಅವ್ರಿಗೆ.
ಸರ್, ಇವಾಗ ಯಾರು ವಾಟರ್ ಮ್ಯಾನ್ ಅಂದ್ರೆ ಅವ್ರು ಬಂದು ನೀರು ಬಿಡು ಅಂತ ಹೇಳ್ತಾರೆ.
ನೋಡಪ್ಪ, ಅವ್ರು ಏನಿಲ್ಲ
ಕಿರಿಕಿರಿ ಸುಮ್ಮನೆ ಇವಾಗ ಯಾರಾದ್ರ ವಾಟರ್ ಮ್ಯಾನ್ ಅಲ್ಲಿ ಅಲ್ಲಿ ಬಂದು ಬಿಟ್ಬಿಟ್ರೆ ಆಯ್ತು.
ಈ ವಾಟರ್ ಮ್ಯಾನ್ ಯಾರು ಸರ್? ಹಾಂ ಸರ್, ವಾಟರ್ ಮ್ಯಾನ್ ಯಾರೀಗ
ಇವತ್ತು ನೀರಿನ ಸಮಸ್ಯೆ ಆದಂಗೆ ಇವತ್ತಂತಲ್ಲ, ದಿನಾಲು ನೀರಿನ ಸಮಸ್ಯೆ ಆದಂಗೆ ಮಾಡ್ಕೊಳ್ರಿ.
ಅಲ್ಲಿ ವಾಟರ್ ಮ್ಯಾನ್ ಅಂತ ಯಾರು ನೇಮಕ ಮಾಡ್ಕೊಂಡ್ರೆ ಮೊದ್ಲು ಅವ್ರು ಬಿಟ್ಬಿಡ್ರಿ ಅಂತ ಹೇಳ್ರಿ.
ಆ ಸಿಬ್ಬಂದಿಗಳ ಸಮಸ್ಯೆ ಸಾಲ್ವ್ ಮಾಡೋಣ ಅಂತ
ಸರ್, ಇನ್ನೊಂದು
ಸುಮ್ಮನೆ ಇವೆಲ್ಲ ಎದಕ್ಕೆ ಇರ್ತಾವ?
ಸಿಬ್ಬಂದಿಗಳ ಸಮಸ್ಯೆ ಸಾಲ್ವ್ ಆಗಿ ನೀರು ಬಿಡಿಸಂತೆ.
ಸಾರ್ವಜನಿಕ ಚಿಕ್ಕಲ್ಪರಿಯಲ್ಲಿ ಚಿಕ್ಕಲ್ಪರಿ ಕ್ಯಾಂಪು ಸಾರ್ವಜನಿಕರ ಸಮಸ್ಯೆ ಏನಾಗಿದೆ ಅಂದರೆ, ಕರ ವಸೂಲಿ ಮಾಡ್ತಕ್ಕಂಥ ಮಾಡಿದವರು ಏಳು ಏಳು ಸಾವಿರ ಹತ್ತು ಸಾವಿರ ದುಡ್ಡು ಇಸ್ಕೊಂಡಿದ್ದಾರೆ. ದುಡ್ಡು ಇಸ್ಕೊಂಡ್ರು ಕೂಡ ಬ್ಯಾಂಕಿಗೆ ಆನ್ಲೈನ್ ವೋಚರ್ ಕೊಡಬೇಕು. ಆನ್ಲೈನ್ ವೋಚರ್ ಕೊಡ್ಲಾರ್ದೇ ಮಿಷನ್ ಕೆಟ್ಟೋಗಿದೆ ಅಂತ ಹೇಳಿದ್ದಾರೆ. ಇದು ನಾರ್ಮಲ್ ವೋಚರೇ ಕೊಡಲಿಲ್ಲ ಅಂತಲ್ಲ, ಕೊಟ್ಟಿದ್ದಾರೆ ಅಂದರೆ ಬ್ಯಾಂಕಿಗೆ ದುಡ್ಡು ಕಟ್ಟಿ ಸೀಲ್ ಇರ್ಬೇಕು ಸರ್ ಬ್ಯಾಂಕಿಂದು.
ಅದು ನಾರ್ಮಲ್ ವಿಚಾರ ಕೊಟ್ಟೆ ಅಂತ ಹೇಳ್ತಾ ಇದ್ರಲ್ಲ ನೀವು. ಇನ್ನು ಆಯ್ತು, ಇನ್ನು ಯಾವ್ದಾವ ಕೊಡಿ, ನಾನು ವೆರಿಫೈ ಮಾಡಿಸ್ತೀನಿ. ಪೇಮೆಂಟ್ ಆಗಿಲ್ಲ ಅಂತ ಕೇಳ್ತೀನಿ ನಾನು ನಿಮಗೆ.
ಅಲ್ಲ ಸರ್, ನೀವು ಇನ್ನೂ ಹತ್ತು ಸರ್ ಹತ್ತು ಹ್ಞೂ ಹ್ಞೂ
ಪೇಮೆಂಟ್ ಆಗಿಲ್ಲ ಅಂತ ಕೇಳ್ತೀನಿ. ಉದಾಹರಣೆಗೆ ಚೆಕ್ ಮಾಡಿಸ್ಬೇಕಾ ಈಗ? ನೋಡಪ್ಪ, ಇದು ಚೆಕ್ ಮಾಡಿ ನನಗೆ ವೆರಿಫೈ ರಿಪೋರ್ಟ್ ಮಾಡು.
ಮಾಡಿದ್ದೀನಿ ಮಾಡಿದ್ದೀನಿ ಸರ್.
ಸರ್
ನಾನು ಬಂದಾಳಿದ್ದೆ ಯಾವುದು ಆಗಿಲ್ಲ ಮತ್ತೆ.
ನಾನು ಹೇಳಿದ ಅರ್ಥ ಮಾಡ್ಕೋ, ಇದೊಂದೇ ಮಾಡು.
ಹಾಂ ಸರ್.
ಈಗ ಹದಿನಾಲ್ಕು ನಾಲ್ಕು ಎರಡು ಸಾವಿರದ ಇಪ್ಪತ್ತೈದು ಕೊಟ್ಟಿದ್ದಾರೆ ಇವರು. ಗ್ರಾಮ ಪಂಚಾಯತಿಂದ ಏನೋ ಎರಡು ಸಾವಿರ ರೂಪಾಯಿ ಕರ ವಸೂಲಾತಿ ಮಾಡಿದ್ದಾರೆ. ಇದು ಬ್ಯಾಂಕಿಗೆ ಜಮಾ ಆಗಿಲ್ಲ ಅಂತ ನಾನು ರಿಪೋರ್ಟ್ ಮಾಡ್ತೀನಿ.
ಸರ್ ಅವ್ರು ಏಳು ಸಾವಿರ ಕೊಟ್ಟಿದ್ದಾರೆ, ಅದ್ರಲ್ಲಿ ಎರಡು ಸಾವಿರ ಬರ್ದಿದ್ದಾರೆ. ಪಾರ್ಟಿ ನೇರವಾಗಿ ಪಾರ್ಟಿನೇ ಕರ್ಕೊಂಬರ್ರಿ ಅಂದರೆ ಕರ್ಕೊಂಬರ್ತೀವಿ ಸರ್.
ಇಲ್ಲ ಹಂಗಂತಲ್ಲ, ಈಗ ನೀವು ಯಾಕೆ ತಗೊಳಕ್ ಹೋಗ್ತಿರೋದು?
ಇನ್ನೂ ಸರ್ ಸಾರ್ವಜನಿಕ ಸರ್, ಈಗ ನೀವು ಹೇಳಿದ್ದು ನಾವು ಕೇಳಬೇಕಾಗುತ್ತೆ ಸರ್.
ನಂಗೆ ಹಂಗೆಲ್ಲ ಮಾಡಬಾರ್ದಲ್ಲ. ಈಗ ಏಳು ಸಾವಿರ ರೂಪಾಯಿ ಯಾಕೆ ಕೊಡೋಕೆ ಹೋಗ್ತೀರಿ? ಎರಡು ಸಾವಿರ ರೂಪಾಯಿ ಯಾಕೆ ತಗೊಂತೀರಿ ನೀವು?
ಸರ್ ನಮ್ಮ ಗಮ್ ಅಲ್ಲ ಸರ್, ನಾವು ನಮ್ಮನ್ನು ಕೇಳಿ
ನಮ್ಗೆ ಏಳು ಸಾವಿರ ರೂಪಾಯಿ ಕೊಡಂತ ಹೇಳ್ಬೇಕು ನೀವು. ಹಾ,
ಗೊತ್ತಿಲ್ಲ ಸರ್, ಅಕ್ಷರ ಬರೋದು ಬರುತ್ತೆ ಸರ್.
ಪಂಚಾಯತ್ ಸರ್ ಚೀಕಲ್ಪರಿ ಗ್ರಾಮಕ್ಕೆ ಪ್ರತಿ ಸರ್
ನೀವು ರಿಟರ್ನ್ ಆಗಿ ಕೊಡಿ ನೀವು ಅದ್ರ ಪ್ರಕಾರ, ಅದ್ರ ಪ್ರಕಾರ ರಿಟರ್ನ್ ಆಗಿ ಕೊಡಿ, ನಾನು ಕಳ್ಸಂತೆ
ಅವ್ರಿಗೆ ಬರ್ಕೊಟ್ರು ಏಳು ಸಾವಿರ ಹಾಕಿರಂಬಲ್ಲ ಅವ್ರಿಗೆ.
ಹತ್ತು ಸಾವಿರ ರೂಪಾಯಿ ಸರ್ ಚಿಕ್ಕಲ್ಪರಿ ಕ್ಯಾಂಪಲ್ಲಿ ಸರ್ ನಮಸ್ಕಾರ, ನನ್ನ ಹೆಸರು ತಾಜುದ್ದೀನ್ ಚಿಕ್ಕಲ್ಪರ್ವಿ ಅಂತೇಳಿ, ನರಲಾಪುರ ಗ್ರಾಮ ಪಂಚಾಯತ್ ಸದಸ್ಯರು, ಚಿಕ್ಕಲ್ಪರ್ವಿ.
ತಾಜಾ.
ಸರ್, ಚಿಕ್ಕಲ್ಪರ್ವಿಯಲ್ಲಿ ವಾಟರ್ ಮ್ಯಾನ್ ಸಮಸ್ಯೆಯಿಂದ ನೀರಿನ ಸಮಸ್ಯೆ ಭಾಳಷ್ಟು ಆಗಿದೆ. ಇಲ್ಲಿ ಪಿ ಡಿ ಅವರಿಗೂ ಇಷ್ಟು ದಿನಗಳ ಕಾಲ ಆದ್ರೂ ಯಾ ಕಂಪ್ಲೇಂಟು ಮಾಡಿದ್ರೂ ಮನವಿ ಮಾಡಿದ್ರೂ ಯಾವುದೇ ಥರ ಕ್ರಮ ತೆಗೆದುಕೊಂಡಿಲ್ಲ. ನಾಲ್ಕು ದಿನದಿಂದ ನೀರನ್ನು ಬಿಟ್ಟಿಲ್ಲ ಸರ್. ಈಗ ತಾಲೂಕು ಪಂಚಾಯತಿ ಇ ಒ ಅವರಿಗೆ ಎಲ್ಲ ಸಾರ್ವಜನಿಕರು ಸೇರಿ ತಾಲೂಕು ಪಂಚಾಯತಿಗೆ ಬಂದಿದ್ದೀವಿ ಸರ್. ತಾಲೂಕು ಪಂಚಾಯತಿಯವರು ಚಿಕ್ಲಪುರಿಯಲ್ಲಿ ಮೂರು ಜನ ವಾಟರ್ ಮ್ಯಾನ್ ಸರ್. ವಾಟರ್ ಮ್ಯಾನ್ಗೆ ಐದು ಐದು ವರ್ಷದಿಂದ ನೀರೇ ಬಿಡ್ತಾ ಇಲ್ಲ, ಆದ್ರೂ ಅವ್ರಿಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ. ವಾಟರ್ ಮ್ಯಾನ್ ಕೇಳಿದರೆ ನಾನು ವಾಟರ್ ಮ್ಯಾನ್ ಹುದ್ದೆಯಿಂದ ಜಿಲ್ಲಾ ಪಂಚಾಯತಿಯಿಂದ ಮುಂಬಡ್ತಿ ಪಡೆದಿದ್ದೇನೆ ಅಂತ ಹೇಳ್ತಿದ್ದಾರೆ ಸರ್. ಮುಂಬಡ್ತಿ ಪಡೆದಿದ್ದೇನೆ ಅಂತ ಹೇಳ್ತಿದ್ದಾರೆ ಸರ್. ಜಿಲ್ಲಾ ಪಂಚಾಯತಿಯವರು ತಾಲೂಕು ಪಂಚಾಯತಿಯವರು ಮುಂಬಡ್ತಿ ಪಡೆದಿರುವ ಯಾವುದೇ ದಾಖಲೆಗಳು ಇಲ್ಲ ಸರ್.
ಯಾರು ಸರ್ ಅವರು?
ವೆಂಕೋಬ ತಂದೆ ಈರಣ್ಣ ಅಂತೇಳಿ ಸರ್ ವಾಟರ್ ಮ್ಯಾನ್.
ಹ್ಮ್
ಅನುಮ ಮುಂಬಡ್ತಿ ಪಡ್ತಿರುವಂಥ ಯಾವುದೇ ದಾಖಲೆಗಳು ಇಲ್ಲ ಸರ್. ಅವರಿಗೆ ಇದುವರೆಗೆ ಆಯಿತು ಯಾವುದೇ ರೀತಿಯಿಂದ ಕ್ರಮ ತೆಗೆದುಕೊಂಡಿಲ್ಲ. ಐದು ವರ್ಷದ ನೀರು ಬಿಡ್ತಾ ಇಲ್ಲ ಸರ್. ಆದ್ರೂ ಅವರಿಗೆ ಸ್ಯಾಲ್ರಿ ಮಾಡ್ತಾ ಇದ್ದಾರೆ. ಮತ್ತು ಬಿಲ್ ಕಲೆಕ್ಟರ್ ಅಂತೇಳಿ ಸ್ಯಾಲ್ರಿ ತೊಗೊತಿದ್ದಾರೆ ಸರ್. ಮುಂಬಡ್ತಿ ಪಡೆದೇನೆ ಬಿಲ್ ಕಲೆಕ್ಟರ್ ಸ್ಯಾಲ್ರಿ ಯಾವ ರೀತಿ ಕೊಡ್ತಿದ್ದಾರೆ ಸರ್?
ನೀವು ಕೇಳಿದಾರ ಸರ್ ಈಗ?
ಸರ್ ಕೇಳಿದ್ದೀವಿ ಸರ್.
ಹಾ, ಏನಂದ್ರು ಸರ್?
ಸರ್ ಅವ್ರು ಏನು ಹೇಳ್ತಾರೆ ಸರ್, ಅದು ಯಾರು ಮಾಡಿದ್ದಾರೆ ಗೊತ್ತಿಲ್ಲಪ್ಪ, ಅದನ್ನು ನಾವು ಡಿಪರ್ಮಿಷನ್ ಮಾಡ್ತೀವಿ ಅಂತ ಹೇಳಿದ್ದಾರೆ ಸರ್.
ಅಲ್ಲ ಸರ್, ಈಗ ನೀವು ಚಿಗುಲು ಪರಿವಿಲಿ ಕುಡಿಯುವ ನೀರು ಸಮಸ್ಯೆ ಇದೆ ಅಂತ ಹೇಳ್ತಾ ಇದ್ರಿ. ಆ ನದಿ ಪಕ್ಕದಲ್ಲಿ ಇದ್ರೂ ಕೂಡ ಯಾಕೆ ನೀವು ಇಷ್ಟೊಂದು ಸಮಸ್ಯೆ ಇದೆ?
ಹೌದು ಸರ್.
ಕುಡಿಯುವ ನೀರು ಏ- ಏನ್ ಮಾಡ್ಬೇಕು ಮತ್ತೆ? ನಿಮ್ಮ ಸಮಸ್ಯೆ ಕೇಳೋರು ಯಾರಿದ್ದಾರೆ ಇಲ್ಲಿ?
ಸರ್
ಯಾರು ಬಿಡೋರೇ ಇಲ್ಲ.
ಹ್ಮ್
ಯಾರು ಬಿಡ್ತಾ ಇಲ್ಲ ಸರ್, ನೀರು ಬಿಡೋರು ವಾಟರ್ ಮ್ಯಾನ್ ಅಂತ ಇದ್ದವರೇನೆ ಅವ್ರ ಕೆಲಸ ಅವ್ರು ಮಾಡ್ತಾ ಇಲ್ಲ ಸರ್.
ಹ್ಮ್
ಅದಕ್ಕಾಗಿ ಭಾಳ ತೊಂದರೆ ಅನುಭವಿಸಕತ್ತಾರೆ ಸರ್ ಸಾರ್ವಜನಿಕರು.
ಹ್ಮ್ ಹ್ಮ್
ಅದ್ರ ಸಲುವಾಗಿ ಇವತ್ತು ಎಲ್ಲ ಸಾರ್ವಜನಿಕರು ಬೇಸತ್ತು ಕಾಸಿ ಆ ತಾಲೂಕು ಪಂಚಾಯತಿಗೆ ಬಂದಿದ್ದೀವಿ ಸರ್.
ಹ್ಮ್
ಪಂಚಾಯತಿಯಲ್ಲಿ ಹೋಗಿ ಒಂದ್ಸಲ ಕೇಳಿದೀವಿ ಸರ್, ಎಲ್ಲ ಸಾರ್ವಜನಿಕರು ಹೋಗಿ ದೇವಪ್ಪ ಮರಡಿ ಅವರಿದ್ದಾಗ ಅವರು ಕೂಡ ಯಾವುದೇ ರೀತಿಯ ಕ್ರಮ ತೆಗೆದುಕೊಂಡಿಲ್ಲ ಸರ್.
ಹ್ಮ್
ತೆಗೆದುಕೊಂತು ಅಂತ ಹೇಳಿದ್ರು ಹೋಗ್ಬಿಟ್ರು ಸರ್. ಊರ ಸರ್ ನಮ್ಗೆ ಯಾರು ದಿಕ್ಕು ಸರ್?
ಮತ್ತೆ ಹಿಂಗಾದ್ರೆ ಹೆಂಗ್ ಸರ್ ನಿಮ್ ದಿಕ್ಕು ಯಾರು ಇದಕ್ಕ?
ಸರ್ಕಾರನೇ ದಿಕ್ಕು.
ಹ್ಮ್
ಸರ್ಕಾರದವ್ರು ನೋಡಿದರೆ ಕುಡಿಯುವ ನೀರಿನ ತೊಂದರೆ ಆಗಬಾರ್ದು ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ತಾಲೂಕು ಮಟ್ಟದಲ್ಲಿ ಸಾಕಷ್ಟು ಯೋಜನೆಗಳನ್ನು ತಂದಿದ್ದಾರೆ. ಆದರೂ ಕುಡಿಯೋಕ್ಕೆ ನೀರೇ ಇಲ್ಲ ಸರ್. ಸಾರ್ವಜನಿಕರಿಗೆ ಎರಡು ಒಪ್ಪತ್ತು ಮೂರೊಪ್ಪತ್ತು ಊಟ ಇಲ್ದಿದ್ರೂ ಪರವಾಗಿಲ್ಲ, ಟೈಮ್ ಸರಿಯಾಗಿ ನೀರು ಕೊಡಬೇಕೆಂಬ ಸರ್ಕಾರದ ಆದೇಶ ಇದೆ. ಆದರೂ ಅದ್ರ ಬಗ್ಗೆ ಯಾರು ಏನು ಕ್ರಮ ತೆಗೆದುಕೊಳ್ಳುತ್ತಿಲ್ಲ ಸರ್. ತಾಲೂಕು ಆಡಳಿತ ಆಗಲಿ ಜಿಲ್ಲಾ ಆಡಳಿತದವರಾಗಲಿ ಯಾರು ಏನು ಕ್ರಮವನ್ನು ತೆಗೆದುಕೊಳ್ಳುತ್ತಿಲ್ಲ ಸರ್. ಇದಕ್ಕೆ ಏನು ಅರ್ಥನೇ ಆಗ್ತಾ ಇಲ್ಲ ಸರ್ ನಮಗೆ ಕೂಡ.
ಸರ್, ನನ್ನ ಹೆಸರು ಭಾಷಾ ಅಂತೇಳಿ.
ಹ್ಮ್ ಸರ್, ಏನ್ ಸರ್ ಸಮಸ್ಯೆ ಇದೆ ತಾಲೂಕ್ ಪಂಚಾಯತಿ ಬಂದಿರಿ?
ಇದು ಇವತ್ತು ನಿನ್ನೆದು ಸಮಸ್ಯೆ ಅಲ್ಲ ಸರ್, ಸತತ ಒಂಬತ್ತು ವರ್ಷದಿಂದ ಈ ಸಮಸ್ಯೆ ಇದೆ ನಮ್ಮ ಪಂಚಾಯತ್ ವ್ಯಾಪ್ತಿಯಲ್ಲಿ ಚಿಗುಲ್ಬರಿ ಗ್ರಾಮದಾಗ.
ಹ್ಮ್ ಹ್ಮ್ ಹ್ಮ್
ವಾಟರ್ ಮ್ಯಾನ್ ಸಮಸ್ಯೆ ಸರ್.
ಹ್ಮ್
ಈಗ ಅವ್ರು ಏನು ಹೇಳ್ತಿದ್ದಾರೆ, ನಾನು ವಾಟರ್ ಮ್ಯಾನ್ ಅಲ್ಲ, ನಾನು ವಾಟರ್ ಮ್ಯಾನ್ ಹುದ್ದೆಯಿಂದ ಬಿಲ್ ಕಲೆಕ್ಟರ್ ಹುದ್ದೆಗೆ ಮುಂಬಡ್ತಿ ಪಡೆದಿದ್ದೀನಿ, ನಾನು ಯಾವುದೇ ಕಾರಣಕ್ಕೂ ನೀರು ಬಿಡೋದಿಲ್ಲ ಅಂತೇಳಿ ಅವರು ಪಂಚಾಯತಿಯಲ್ಲೇ ಇದ್ದಾರೆ.
ಯಾರು ಸರ್?
ವೆಂಕೋಬ ತಂದೆ ಈರಣ್ಣ ಅವರು.
ಹ್ಮ್
ಇಲ್ಲಿ ಏನಾಗಿದೆ ಆದ ಕಾರಣ ಅದನ್ನು ಪಿ ಡಿ ಅವರಾಯಿತು ಮತ್ತು ಸೆಕ್ರೆಟ್ರಿ ಆಯಿತು ಮತ್ತು ಯಾರು ತಾಲೂಕು ಪಂಚಾಯತ್ ಸಿಬ್ಬಂದಿ ಅವರು ಇ ಅವ್ರಿಗೂ ಎಲ್ಲರ ಗಮನಕ್ಕೂ ಇದೆ. ಆದರೆ ಮತ್ತು ವಾಟರ್ ಮ್ಯಾನ್ ಅಂತ ಗೊತ್ತಿದ್ದು ಆತನ ವಾಟರ್ ಮ್ಯಾನ್ ಆಗಿ ಕೆಲಸ ಮಾಡುವಂಥ ಆದೇಶ ಮಾಡಲಿಕ್ಕೆ ಅವ್ರ ಹತ್ರ ಯಾಕೆ ಹಿಂಜರಿತಾ ಇದ್ದಾರೆ ನಮ್ಗೆ ಅದು ಪ್ರಮುಖವಾದ ಕಾರಣ ನಮಗೆ ತಿಳಿಸ್ಬೇಕು.
ಯಾಕೆ ಅವರಿಂದ ಏನೋ ನಿಮ್ಗೆ ಭಯ ಇದೆಯಾ? ಏನಾದರೂ ಯಾವುದೋ ರಾಜಕೀಯದ ಪ್ರಭಾವ ಇದೆಯಾ? ಯಾವ ಕಾರಣಕ್ಕಾಗಿ ನೀವು ಅವನ್ನ ವಾಟರ್ ಮ್ಯಾನ್ ನೀರು ಬಿಡುವಂಥ ಆದೇಶ ಮಾಡೋಕ್ಕಾಗ್ತಾ ಇಲ್ಲ?
ಹ್ಮ್
ಎಷ್ಟು ಸಾರಿ ಪಂಚಾಯತಿಗೆ ಬರಬೇಕು? ಇದು ಎರಡನೇ ಟರ್ಮ್, ಇದು ಒಂದು ಟರ್ಮ್ ಮುಗೀತು, ಮತ್ತೀಗ ಐದು ವರ್ಷ ಎರಡನೇ ಸಾರಿ ಇದು. ದಿನಾಲು ಇದೇ ಗೋಳಾಟ. ಒಂದ್ಸರಿ ಫೋನ್ ಮಾಡಿದ್ರೆ ರಿಸೀವ್ ಮಾಡ್ತಾರೆ P D O, next switch off ಮಾಡ್ತಾರೆ. ಏನು ಆದೇಶ ಏನು ಇಲ್ಲ? ಹೊಸದಾಗಿ ನಮಗೆ ವಾಟರ್ ಮ್ಯಾನ್ನ ತಗೊಳ್ಳಿ.
ಅಲ್ಲ ಸರ್, ಈಗ ಪಕ್ಕದಲ್ಲಿ ನದಿ ಇದೆ, ತುಂಗಭದ್ರಾ ನದಿ ಹಾದು ಹೋದ್ರು ಕೂಡ ಒಂದು ಕಿಲೋಮೀಟರ್ ಕೂಡ ಇಲ್ಲ. ಈಗ ನಿಮ್ಮ ಚಿಕ್ಕಲ್ಪರಿ ಗ್ರಾಮದಲ್ಲಿ ಕುಡಿಯೋಕೆ ನೀರಿಲ್ಲ ಅಂದ್ಮೇಲೆ ಮತ್ತೆ ಕುಡಿಯುವ ನೀರು ಯಾವ ರೀತಿ ಯೂಸ್ ಮಾಡ್ತಾರೆ? ಜನರ ಪರಿಸ್ಥಿತಿ ಹೆಂಗ್ರಿ ಈಗ ಅಲ್ಲಿ?
ಜನರ ಪೆಂಡಿಲ್ಲ ಸರ್.
ಲಕ್ಷಾನ್ಗಟ್ಲೆ.
ಈಗ ನೀರು ಬಂದದಂದ್ರೆ ಕೊಡೋದನ್ನು ಸೀದಾ ಒಳಗೆ ಹೋಗೋದೆ.
ಹ್ಮ್
ಹ್ಞೂ ಪಿ ಡಿ ಅವ್ರಿಗೆ ಫೋನ್ ಮಾಡಿದ್ರೆ ಒಂದ್ಸರಿ ಎತ್ತಾರೆ, ಒಂದ್ಸರಿ, ಯಾಕಂದರೆ ಒಬ್ಬರು ಪಿ ಡಿ ಒಬ್ಬರು ಆರು ತಿಂಗಳು ಇರಲ್ಲ ಇಲ್ಲಿ.
ಹ್ಮ್
ಈ ಪಿ ಡಿ ಅವನು ಆತನ ಮೇಲೆ ಹೋಗ್ತಾರೆ, ಈತ ಹೇಳಿದ್ರೆ ಆತ ಹೋಗ್ತಾನೆ. ಆಯ್ತು, ಎಲ್ಲರೂ ಕ್ರಮ ಜರುಗಿಸ್ತೀವಿ ಅಂಬೋರೇ ಆದರು ಇಲ್ಲಿ ದಿಕ್ಕು ಯಾರೇ ಸರ್?
ಮತ್ತೆ ನಿಮಗೆ ದಿಕ್ಕು ಯಾರು ಸರ್?
ಇದೇ ಇದೇ ಥರ ನಮ್ಗೆ ಕೊಡೋ ಒಂದು ಪರ್ಮನೆಂಟ್ ಇದೆಯಲ್ಲ, ಸೀದಾ ಒಳಗೆ ಹೋಗಿ ತುಂಬ್ಕೊಂಬರೋದು, ಅವ್ರಿಗೆ ಫೋನ್ ಮಾಡೋದು, ಬಿಡು ತೊಗೊಂಬೋದು, ತಾತ್ಕಾಲಿಕ ಒಂದೆರಡು ಸುಮ್ಮ ಮಾಡೋದು, ಮತ್ತು ಮೂರನೇ ದಿನ ಅದೇ ಕೆಲಸ ಸರ್.
ಹ್ಮ್ ಅಲ್ಲ, ನೀವು ಮತ ಹಾಕಿದ ಜನಪ್ರತಿನಿಧಿಗಳು ಎಲ್ಲಿ ಹೋಗಿದ್ದಾರೆ ಸರ್ ನಿಮ್ಮ ಸಮಸ್ಯೆ ಕೇಳಲ್ಲ ಅಂದ್ರೆ?
ಈ ಜನ ಸಮಸ್ಯೆ ಕೇಳಲ್ಲ ಅಂತಂದರೆ ಈಗ ಅಧಿಕಾರಿಗಳು ಮೊದಲನೇದಾಗಿ ಅಧಿಕಾರಿಗಳು ನಮಗೆ ಸರಿಯಾದ ಸ್ಪಷ್ಟ ಸಂದೇಶ ಕೊಡ್ತಾ ಇಲ್ಲ.
ಹ್ಮ್
ನಮಗೆ ಸಂದೇಶ ಕೊಡೋದಷ್ಟೇ, ಇವ್ರು ವಾಟರ್ ಮ್ಯಾನು ಹೌದಾ ಅಲ್ಲ, ಅದನ್ನು ಫಸ್ಟ್ ಬಹಿರಂಗ ಪಡಿಸ್ಬೇಕು ಅವರು.
ಹ್ಮ್.
ಇಲ್ಲ ಹೊಸ ವಾಟರ್ ಮ್ಯಾನ ನೇಮಕ ಮಾಡಿ ನಮಗೆ ನೀರಿನ ಸಮಸ್ಯೆ ಬಗೆಹರಿಸ್ಬೇಕು. ಇಲ್ಲಿ ನೀರಿದೆ, ಎಲ್ಲ ಇದೆ, ಬಟ್ ಬಿಡೋ ಸಮಸ್ಯೆ ಇದೆ ನಮಗಿಲ್ಲಿ. ಮತ್ತು ಅದನ್ನು ಬಿಟ್ಟು ಯಾವ ಸಮಸ್ಯೆ ಇಲ್ಲ.
ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ. ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ.